Audio Jungle.
ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ರಾಷ್ಟೀಯ ಆಹಾರ ಭದ್ರತಾ ಅಭಿಯಾನದಡಿಯಲ್ಲಿ ಶೇಂಗಾ ಬೆಳೆಯ ಕ್ಷೇತ್ರೋತ್ಸವವನ್ನು ದಿನಾಂಕ 21-5-2025ರಂದು ಬೋರ್ಗಲ್ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕ್ಷೇತ್ರೋತ್ಸವದಲ್ಲಿ ಮುಖ್ಯ ಅತಿಥಿಗಳಾಗಿ ಆರ್.ಎಂ. ಪಾಟೀಲ್ ಚೇರ್ಮನ್ರು, ಕೃಷಿ ವಿಜ್ಞಾನ ಕೇಂದ್ರ ಕೆವಿಡಿ ತುಕ್ಕಾನಟ್ಟಿಯವರು ಭಾಗವಹಿಸಿ ರೈತರಿಗೆ ಶೇಂಗಾ ಬೆಳೆ ಹೇಗೆ ಬೆಳೆಯಬೇಕು ಮತ್ತು ಪ್ರತಿ ಮನೆಗೆ ಒಂದೊಂದು ಹಣ್ಣಿನ ಗಿಡವನ್ನು ನೆಡುವುದರ ಬಗ್ಗೆ ತಿಳಿಸಿದರು. ಎಂಎನ್ ಮಲವಾಡೆ ಬೇಸಾಯ ತಜ್ಞರು ಹೊಸ ಮಾದರಿಯ ಶೇಂಗಾ ಬೆಳೆಯಾದ ಕೆಡಿಕೆ 128ನ್ನು ಯಾವ ರೀತಿ ರೈತರು ಬೆಳೆಯಬೇಕೆಂದು ತಿಳಿಸಿದರು. ಇದು ಹೆಚ್ಚು ಇಳುವರಿ ಕೊಡುವ ಮತ್ತು ಉತ್ತಮವಾದ ಹೊಟ್ಟನ್ನು ದನಗಳಿಗೆ ಮೇವಾಗಿ ಕೊಡುವ ತಳಿಯಾಗಿದೆ ಎಂದು ತಿಳಿಸಿದರು. ಡಾಕ್ಟರ್ ಡಿ.ಎ. ಮೇಂತ್ರಿ, ಮುಖ್ಯಸ್ಥರು ಕೆವಿಕೆ ತುಕ್ಕಾನಟ್ಟಿ ಮಾತನಾಡಿ, ಕೆಡಿಕೆ 128 ಶೇಂಗಾ ತಳಿ ರೈತರಿಗೆ ಯಾವ ರೀತಿ ವರದಾನವಾಗಿದೆ ಎಂಬುದರ ಬಗ್ಗೆ ತಿಳಿಸಿದರು. ನಿವೃತ್ತ ಪ್ರಾಧ್ಯಾಪಕರಾದ ಭೀಮರಾವ್ ದುರ್ಗಾಪೋಳಿಯವರು ರೈತರನ್ನು ಉದ್ದೇಶಿಸಿ ಮಾತನಾಡಿ, ಹೆಚ್ಚು ಇಳುವರಿ ಕೊಡುವ ಈ ಶೇಂಗಾ ಬೆಳೆದು ಇವುಗಳನ್ನು ಮಾರಾಟ ಮಾಡದೆ ಕಲಬೆರಕೆ ಎಣ್ಣೆಯನ್ನು ಪೇಟೆಯಿಂದ ತಂದು ತಿನ್ನದೆ ಸಾಧ್ಯವಾದಷ್ಟು ರೈತರು ಎಣ್ಣೆಯನ್ನು ತೆಗೆದು ಎಣ್ಣೆಯನ್ನು ಉಪಯೋಗ ಮಾಡಿದ್ದಾದರೆ ಆ ರೋಗಗಳಿಂದ ಮುಕ್ತರಾಗಿ ಎಂದು ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರಾದ ಬಸವಣ್ಣಿ ಹುಂಚಾಳೆ, ಮಲ್ಲಪ್ಪ ಯಶವಂತ್, ಉಮೇಶ್ ಕರೋಶಿ, ಮಹಾಂತೇಶ್ ಯಶವಂತ್, ಸಂದೀಪ್ ನೆರ್ಲಿ, ದುಂಡಪ್ಪ ಚೌಗ್ಲಾ, ಅಮ್ಮಿನಬಾವಿ ಬೋರ್ಗಲ್ ರೈತರು, ರೈತ ಮಹಿಳೆಯರು ಭಾಗವಹಿಸಿದ್ದರು. ವರದಿ ವಿನಾಯಕ್ ಚೌಗ್ಲಾ.